ಹಳ್ಳಿಯಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದ್ದ ಕೀರ್ತಿ ನನಸಾಗ್ಲೇ ಇಲ್ಲ ಉಳಿದ ಹೆರಿಗೆ ಆಸ್ಪತ್ರೆಯ ಕನಸು. ವೃಕ್ಷ ಮಾತೆ ಇನ್ನಿಲ್ಲ. ಸಾಲುಮರದ ತಿಮ್ಮಕ್ಕ ಅಜರಾಮರ. ಉರುಳಿ ಬಿತ್ತು ಕರುನಾಡ ಕರುಣೆಯ ಆಲದ ಮರ. ನೂರಾರು ಮರಗಳಿಗೆ ವೃಕ್ಷ ಮಾತೆಯೇ ನೆರಳು. ಗಿಡ ಮರಗಳನ್ನೇ ಮಕ್ಕಳಂತೆ ಬೆಳೆಸಿದ್ದ ಮಹಾತಾಯಿ. ನೆರಳು ನೀಡುವ ಮರಗಳಿಗೆ ನೆರಳಾಗಿದ್ರು ತಿಮ್ಮಕ್ಕನವರು. ಮರಗಳ ಚಿಗುರು ಕಾಣ್ತಾ ನೂರ ಹದಿನಾಲ್ಕು ವಸಂತ ಕಳೆದ ತಿಮ್ಮಕ್ಕ. ರಸ್ತೆ ಬದಿ ಹಲವರಿಗೆ ನೆರಳಾಯ್ತು ತಿಮ್ಮಕ್ಕ ನೆಟ್ಟಂತಹ ಮರಗಳು. ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಕಲ್ಪವೃಕ್ಷ ನಾಡಿನ ಗುಬ್ಬಿಯಲ್ಲಿ ಜನಿಸಿದ ತಿಮ್ಮಕ್ಕ ಮಕ್ಕಳು ಇಲ್ಲದೆ ಇರೋದಕ್ಕೆ ತಿಮ್ಮಕ್ಕನಿಗೆ ಮರಗಳೇ ಮಕ್ಕಳಾಗಿತ್ತು. ಸುಮಾರು ಇನ್ನೂರ ಎಂಬತ್ನಾಲ್ಕು ಸಸಿಗಳನ್ನ ನೆಟ್ಟಿದ್ದ ಸಾಲು ಮರದ ತಿಮ್ಮಕ್ಕ ನಾಲ್ಕು ಕಿಲೋಮೀಟರ್ ದೂರ ನೀರನ್ನ ಹೊತ್ತೊಯ್ದು ಸಸಿಗಳನ್ನ ಪೋಷಣೆ ಮಾಡ್ತಿದ್ರು. ಅನಾಥವಾಯಿತು ರಸ್ತೆ ಬದಿಯ ನೆಡು ತೋಪು. ಅಕ್ಷರ ಜ್ಞಾನಕ್ಕಿಂತಲೂ ವಿವೇಕ ವಿಚಾರವಂತಿಕೆಯನ್ನ ಮೆರೆದ ಮಹಾತಾಯಿ ವಿದ್ಯೆ ಕಲಿದೇ ಇದ್ರು ತಿಮ್ಮಕ್ಕ ಪರಿಸರ ತಜ್ಞೆಯಾಗಿದ್ರು. ತಿಮ್ಮಕ್ಕನ ಮುಕುಟಕ್ಕೆ ಸಿಕ್ಕಿದ್ದು ಸಾಲು ಸಾಲು ಪ್ರಶಸ್ತಿಗಳು. ಪದ್ಮಶ್ರೀ ಪ್ರಶಸ್ತಿ ಪಡೆಯುವಾಗ ರಾಷ್ಟ್ರಪತಿಗೆ ಆಶೀರ್ವದಿಸಿದ್ರು. ವೃಕ್ಷೋದ್ಯಾನಕ್ಕೆ ಸಾಲುಮರದ ತಿಮ್ಮಕ್ಕನೇ ಪ್ರೇರಣೆ. ಹೌದು, ಸ್ವಾರ್ಥವಿಲ್ಲದ ತಿಮ್ಮಕ್ಕನಿಗೆ ಸರ್ಕಾರದ ಕೊಡುಗೆ ಎಳ್ಳಷ್ಟು ಮಾತ್ರ. ಇವತ್ತು ವಾಸ ಮಾಡಲಾಗದ ಜಾಗದಲ್ಲಿ ಮನೆಯನ್ನ ನೀಡಿತ್ತು ಸರ್ಕಾರ. ಹುಲಿಕಲ್ನಲ್ಲಿ ಹೆರಿಗೆ ಆಸ್ಪತ್ರೆಯನ್ನ ಕಟ್ಟಿಸಬೇಕು ಅನ್ನುವಂತ ಮಹದಾಸೆಯನ್ನ ಹೊತ್ತಿದ್ರು ತಿಮ್ಮಕ್ಕನವರು. ವಯಸ್ಸಿನಲ್ಲಿ ಶತಕ ಬಾರಿಸಿದ ಶತಮಾನದ ವೃಕ್ಷಮಾತೆ ನಿಂತೇ ಹೋಯಿತು. ಮರಗಳ ಉಸಿರು ಎಂದುಕೊಂಡವರ ಉಸಿರು ಸಾಲು ಮರದ ತಿಮ್ಮಕ್ಕ. ಮದುವೆ ಆದ್ರೂ ಇರ್ಲಿಲ್ಲ ಇವರಿಗೆ ಮಕ್ಕಳು. ಕರುಳ ಬಳ್ಳಿಯೇ ಆದವು ಸಾಲು ಸಾಲು ಮರಗಳು. ಹೌದು, ಮಕ್ಕಳಿಲ್ಲದ ಕೊರಗಿಗೆ ರಸ್ತೆ ಬದಿ ಸಾಲು ಸಾಲು ಮರಗಳನ್ನ ನೆಟ್ಟು ಬೆಳೆಸಿದ್ದ ತಿಮ್ಮಕ್ಕ ಪರಿಸರ ಕಾಳಜಿಗೆ ಬಹುದೊಡ್ಡ ಪ್ರೇರಣೆ. ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ನಲ್ಲಿ ಅವರು ಮಾಡಿದ ಈ ನಿಸ್ವಾರ್ಥ ಕೆಲಸವು ತಿಮ್ಮಕ್ಕ ಅವರ ಹೆಸರನ್ನ ಹಳ್ಳಿಯಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತು. ಅಂದಹಾಗೆ ತಿಮ್ಮಕ್ಕನ ಪರಿಸರ ಪರಿಚಯವನ್ನ ನಾಡಿಗೆ ಪಸರಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜೂನ್ ಹತ್ತೊಂಬತ್ತರಂದು ಪತ್ರಿಕೆಯ ಸಾಪ್ತಾಹಿಕ ಪುರವಣಿಯಲ್ಲಿ ಪ್ರಕಟವಾಗಿದ್ದ ಅರೆಕಾಲಿಕ ವರದಿಗಾರ ಆ ಸಾಲು ಮರಗಳ ಸಂಗಾತಿ ತಿಮ್ಮಕ್ಕ ಅನ್ನುವ ಲೇಖನವು ತಿಮ್ಮಕ್ಕನ ಹೆಸರಿನ ಮುಂದೆ ಸಾಲುಮರ ಅನ್ನುವ ಪದವು ಶಾಶ್ವತವಾಗಿ ಉಳಿಯುವಂತೆ ಮಾಡಿ ಕೀರ್ತಿಯನ್ನ ತಂದುಕೊಟ್ರು. ಅಷ್ಟಕ್ಕೆ ಸುಮ್ಮನಾಗದ ತಿಮ್ಮಕ್ಕ ಮುಂದಿನ ತಮ್ಮ ಇಡೀ ಜೀವನವನ್ನ ಪರಿಸರ ಸೇವೆಗೆ ಮುಡಿಪಿಟ್ಟು ವೃಕ್ಷಮಾತೆ ಅನ್ಸ್ಕೊಂಡ್ರು. ಗಿಡ ಮರಗಳ ಲಾಲನೆ ಪಾಲನೆ ಮತ್ತು ಪರಿಸರ ಸಂರಕ್ಷಣೆಗೆ ನಿಂತ ಸಾವಿರಾರು ಪರಿಸರ ಪ್ರೇಮಿಗಳಿಗೆ ಆದರ್ಶವಾದರು. ಅಕ್ಷರ ಜ್ಞಾನ ಇಲ್ಲದೆಯೂ ಜಗತ್ತು ಮೆಚ್ಚುವಂತಹ ಕಾರ್ಯ ಮಾಡಿದ ಅವರು ಹುಲಿಕಲ್ ಹೆಸರನ್ನ ವಿಶ್ವಕ್ಕೆ ಪರಿಚಯಿಸಿದರು. ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಭಾವ ಬೀರಿದ್ರು. ರಾಜ್ಯ ಸರ್ಕಾರದ ಪರಿಸರ ರಾಯಭಾರಿಯೂ ಆಗಿದ್ದ ಅವರು ಇಡೀ ವಯಸ್ಸನ್ನ ಲೆಕ್ಕ ಮಾಡದೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಲ್ಲಿ ಕಡೆಯವರೆಗೂ ಭಾಗವಹಿಸ್ತಾನೆ ಬಂದಿದ್ರು. ಸರ್ಕಾರ ಅವರ ಹೆಸರಿನಲ್ಲಿ ರಾಜ್ಯದಾದ್ಯಂತ ಅಭಿವೃದ್ಧಿಪಡಿಸಿರುವ ವೃಕ್ಷೋದ್ಯಾನಗಳು ಸರ್ಕಾರ ಮತ್ತು ಜನರ ಮರಗಳ ಮಹಾತಾಯಿಯ ಮೇಲಿಟ್ಟಿರುವ ಗೌರವಕ್ಕೆ ಸಾಕ್ಷಿಯಾದವು. ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿದ್ರು. ತಿಮ್ಮಕ್ಕ ಅವರ ಹೆಸರಿನಲ್ಲಿ ಅವರ ದತ್ತು ಪುತ್ರ ಬಳ್ಳೂರು ಉಮೇಶ್ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಸಾಲುಮರದ ತಿಮ್ಮಕ್ಕ ಇಂಟರ್ನ್ಯಾಷನಲ್ ಫೌಂಡೇಶನ್ ಸ್ಥಾಪನೆ ಮಾಡ್ತಾರೆ. ಪರಿಸರ ಸಂರಕ್ಷಣೆಗೆ ದೊಡ್ಡ ಕೊಡುಗೆಯನ್ನ ನೀಡಿದವರನ್ನ ಗುರುತಿಸಿ ಪ್ರತಿ ವರ್ಷ ಫೌಂಡೇಶನ್ನಿಂದ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಅನ್ನ ಕೂಡ ಅವರಿಗೆ ಸಲ್ಲುತ್ತೆ. ಗಿಡ ನೆಡುವುದು, ಪರಿಸರ ಜಾಗೃತಿ ಮೂಡಿಸುವುದು ಅಭಿಯಾನ ಸೇರಿದಂತೆ ಪ್ರಕೃತಿ ಪರ ಚಟುವಟಿಕೆಗಳಿಗೆ ತಿಮ್ಮಕ್ಕನ ಹೆಸರು ಸದಾ ಸ್ಫೂರ್ತಿಯಾಗಿದೆ. ಸರ್ಕಾರದ ಪರಿಸರ ರಾಯಭಾರಿಯಾಗಿದ್ದ ತಿಮ್ಮಕ್ಕ ಅವರ ಹೆಸರಿನಲ್ಲಿ ರಾಜ್ಯದಾದ್ಯಂತ ಉದ್ಯಾನವನಗಳು, ವೃಕ್ಷೋದ್ಯಾನಗಳು ತಲೆ ಎತ್ತಿ ನಿಂತಿವೆ. ಕೊನೆ ಉಸಿರವರೆಗೂ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟ ಚಟುವಟಿಕೆಗಳಲ್ಲಿ ತಿಮ್ಮಕ್ಕ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಂದರು. ಆದರೆ ನನಸಾಗ್ಲೇ ಇಲ್ಲ ನೋಡಿ ಆ ಕನಸು. ಮರಗಳನ್ನೇ ಮಕ್ಕಳಂತ ಬೆಳೆಸಿ ವಿಶ್ವವಿಖ್ಯಾತಿ ಗಳಿಸಿದ್ದ ಸಾಲುಮರದ ತಿಮ್ಮಕ್ಕ ಅವರಿಗೆ ತಮ್ಮೂರಲ್ಲಿ ಹೆರಿಗೆ ಆಸ್ಪತ್ರೆ ನಿರ್ಮಾಣ ಆಗ್ಬೇಕು ಅನ್ನುವಂತಹ ಕನಸು ಮಾತ್ರ ನನಸಾಗ್ಲೇ ಇಲ್ಲ. ತಮಗೆ ಮಕ್ಕಳಿಲ್ಲದೆ ಇದ್ರು ತಮ್ಮೂರಿನ ಹೆಣ್ಣು ಮಕ್ಕಳು ಹೆರಿಗೆಗಾಗಿ ದೂರದ ಆಸ್ಪತ್ರೆಗೆ ಹೋಗಲಾಗದೆ ಪರದಾಡ್ತಾ ಇದ್ದಿದ್ದನ್ನ ತಿಮ್ಮಕ್ಕ ಕಣ್ಣಾರೆ ಕಂಡಿದ್ರು. ಹಲವರಿಗೆ ಮನೆಯಲ್ಲಿ ಹೆರಿಗೆಯಾಗಿ ಆರೋಗ್ಯ ಸಮಸ್ಯೆ ಉಂಟಾಗುವುದನ್ನ ನೋಡಿ ಮರುಗಿದ್ರು. ಗರ್ಭಿಣಿಯರ ಹೆರಿಗೆಗೆ ಯಾವುದೇ ಸಮಸ್ಯೆ ಆಗಬಾರದು ಅಂತ ತಿಮ್ಮಕ್ಕನವರು ನಮ್ಮೂರಿನಲ್ಲಿ ಒಂದು ಹೆರಿಗೆ ಆಸ್ಪತ್ರೆ ಕಟ್ಟಿಸಿ ಪುಣ್ಯ ಕಟ್ಕೊಳ್ಳಿ ಅಂತ ವಿವಿಧ ಮುಖ್ಯಮಂತ್ರಿಗಳು, ಸಚಿವರು ಹಾಗೆ ಶಾಸಕರು, ಅಧಿಕಾರಿಗಳಿಗೆ ಕೈ ಮುಗಿದು ಮನವಿಯನ್ನ ಮಾಡ್ತಾನೆ ಬಂದ್ರು. ಆದ್ರೆ ಅವರ ಕನಸು ನನಸಾಗ್ಲೇ ಇಲ್ಲ. ಜಾಗ ಮಾತ್ರ ಮಂಜೂರಾಗಿತ್ತು. ಅಜ್ಜಿಯ ಬೇಡಿಕೆಗೆ ದಶಕದ ಹಿಂದೆ ಸ್ಪಂದಿಸಿದ್ದ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿ ಕೇಂದ್ರವಾದ ಹುಲಿಕಲ್ ಗ್ರಾಮದಲ್ಲಿ ಅಜ್ಜಿ ಹೆಸರಲ್ಲೇ ಹೆರಿಗೆ ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ ಆಲೋಚನೆ ಮಾಡಿದ್ರು. ಹಾಗಾಗಿನೇ ಎರಡು ಎಕರೆ ಜಾಗ ಸಹ ಮಂಜೂರು ಮಾಡಿತ್ತು. ಆದ್ರೆ ವಿವಿಧ ಕಾರಣಗಳಿಗಾಗಿ ಆಸ್ಪತ್ರೆ ತಲೆ ಎತ್ತಲಿಲ್ಲ. ಆಸ್ಪತ್ರೆಗಾಗಿ ಅಜ್ಜಿ ಮುಖ್ಯಮಂತ್ರಿಗಳಿಂದ ಹಿಡಿದು ಸಚಿವರು ಹಾಗೆ ಅಧಿಕಾರಿಗಳಿಗೆ ಕೈ ಮುಗಿದು ಬೇಡಿಕೊಂಡಿದ್ರು. ಆದ್ರೆ ಅಜ್ಜಿ ಬಯಸಿದ ಆಸ್ಪತ್ರೆ ನಿರ್ಮಾಣ ಆಗ್ಲೇ ಇಲ್ಲ. ನಮ್ಮೂರಿನಲ್ಲಿ ಆಸ್ಪತ್ರೆ ಆಗ್ಲಿಲ್ಲ ಅನ್ನುವಂತಹ ನೋವು ಅಜ್ಜಿಯನ್ನ ಕಡೆಯವರೆಗೂ ಕೂಡ ಕಾಡ್ತಾನೆ ಇತ್ತು ಅಂತ ತಿಮ್ಮಕ್ಕನವರ ಪುತ್ರ ಬಳ್ಳೂರು ಉಮೇಶ್ ಆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮೂರಿಗೆ ಮಂಜೂರಾಗಿದ್ದ ಆಸ್ಪತ್ರೆಯನ್ನ ರದ್ದುಪಡಿಸಿ ಬೇರೆ ಊರಿಗೆ ಮಂಜೂರು ಮಾಡಲಾಯಿತು. ಆಸ್ಪತ್ರೆಗಾಗಿ ಊರಿನವರು ಸಹ ಅಜ್ಜಿಗೆ ದನಿಯಾಗಿ ಎಷ್ಟೇ ಪ್ರಯತ್ನ ನಡೆಸಿದ್ರೂ ಕೂಡ ಪ್ರಯೋಜನ ಆಗ್ಲಿಲ್ಲ ಅಂತ ಸ್ಥಳೀಯ ಮುಖಂಡರು ಕೂಡ ವ್ಯಕ್ತಪಡಿಸಿದ್ದಾರೆ ಬೇಸರವನ್ನ. ಇನ್ನು ಶತಾಯುಷಿ ಸಾಲಮರದ ತಿಮ್ಮಕ್ಕನವರು ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ ಇಹಲೋಕವನ್ನ ತ್ಯಜಿಸಿದ್ದು, ರಾಜ್ಯ ಸರ್ಕಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನಡೆಸುವುದಕ್ಕೆ ಆದೇಶವನ್ನ ಹೊರಡಿಸಿದೆ. ಸದ್ಯ ಹುಲಿಕಲ್ ಮತ್ತು ಬೇಲೂರಿನಲ್ಲಿ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಅಂತ್ಯಕ್ರಿಯೆಗೆ ಎರಡು ಮೂರು ಸ್ಥಳಗಳನ್ನ ಗೊತ್ತು ಮಾಡಲಾಗಿದೆ. ಶತಾಯುಷಿ ಪದ್ಮಶ್ರೀ ಪುರಸ್ಕೃತಿ ಸಾಲುಮರದ ತಿಮ್ಮಕ್ಕನವರು ಇಹಲೋಕವನ್ನ ತ್ಯಜಿಸಿರುವುದು ಬಹಳ ದುಃಖ ಆಗ್ತಾ ಇದೆ. ವೃಕ್ಷಮಾತಾ ಅಗಲಿಕೆಗೆ ಗಣ್ಯಾತಿ ಗಣ್ಯರು ಕಂಪನಿಯನ್ನ ಮಿಡಿದಿದ್ದಾರೆ. ಇದೀಗ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆಗೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದ್ದು, ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೌದು, ನೂರ ಹದಿನಾಲ್ಕು ವರ್ಷದ ಸಾಲುಮರದ ತಿಮ್ಮಕ್ಕನವರು ಉಸಿರಾಟದ ಸಮಸ್ಯೆಯಿಂದಾಗಿ ಬೆಂಗಳೂರು ಜಯನಗರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ವಿಧಿವಶರಾಗಿದ್ದಾರೆ. ಮೃತರ ಗೌರವಾರ್ಥ ಅಂತ್ಯಕ್ರಿಯೆಯನ್ನ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸುವುದಕ್ಕೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದ್ದು, ಸಾಲುಮರದ ತಿಮ್ಮಕ್ಕನವರ ನಿಧನದ ಹಿನ್ನೆಲೆಯಲ್ಲಿ ಇತ್ತ ಸುಳ್ಳು ಸುದ್ದಿಯನ್ನು ಕೂಡ ಹಬ್ಬಿಸಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ ಅನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ರು. ಆದರೆ ಈ ಬಗ್ಗೆ ರಾಜ್ಯ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಹರಿದಾಡ್ತಾ ಇರುವ ಪತ್ರ ನಕಲಿ ಆಗಿದೆ. ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ ಅನ್ನೋದು ಸುಳ್ಳು ಸುದ್ದಿ ಅಂತಾನೂ ಕೂಡ ತಿಳಿಸಿದೆ. ಇನ್ನು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಜನಿಸಿದ್ದ ಸಾಲುಮರದ ತಿಮ್ಮಕ್ಕನವರು ವೃಕ್ಷಮಾತೆ ಅಂತಾನೆ ಜನಜನಿತರಾದರು. ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅವರನ್ನ ವಿವಾಹವಾಗಿದ್ದ ತಿಮ್ಮಕ್ಕನವರಿಗೆ ಮಕ್ಕಳೇ ಇರಲಿಲ್ಲ. ಹೀಗಾಗಿ ತಮಗೆ ಮಕ್ಕಳಿರದ ದುಃಖವನ್ನ ಮರೆಯುವುದಕ್ಕೆ ರಸ್ತೆ ಬದಿಯಲ್ಲಿ ಆಲದ ಸಸಿಗಳನ್ನ ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದ್ರು. ಹೀಗಾಗಿ ಅವರು ಕೊನೆಗೆ ಸಾಲುಮರದ ತಿಮ್ಮಕ್ಕ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡ್ರು. ಇವರ ಈ ಪರಿಸರ ಪ್ರೇಮವನ್ನ ಗುರುತಿಸಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಕೂಡ ಲಭಿಸಿತ್ತು. ಇನ್ನು ಸಾಲುಮರದ ತಿಮ್ಮಕ್ಕನವರ ಅಗಲಿಕೆಗೆ ನಾಡಿನ ಗಣ್ಯಾತಿ ಗಣ್ಯರು ಸಂತಾಪವನ್ನ ಸೂಚಿಸಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಉಸಿರು ಚೆಲ್ಲಿದ ವೃಕ್ಷಮಾತೆ, ಮರಗಳನ್ನೇ ತಮ್ಮ ಮಕ್ಕಳಂತೆ ಸಾಕಿ ಸಲಹಿದ ವೃಕ್ಷಮಾತೆ ಅಂತ ಪ್ರಸಿದ್ಧರಾಗಿದ್ದಂತಹ ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕನವರ ನಿಧನರಾದ ಸುದ್ದಿ ಅತೀವ ದುಃಖವನ್ನ ನೀಡಿದೆ. ನಿಸರ್ಗ ಪ್ರೀತಿಯ ಮೂಲಕ ಇಡೀ ಜಗತ್ತಿಗೆ ಮಾದರಿ ಆಗಿದ್ದ ಅವರ ಅಸಾಮಾನ್ಯ ಬದುಕು ಮತ್ತು ಪರಿಸರಕ್ಕೆ ಅವರ ಕೊಡುಗೆ ಚಿರಸ್ಮರಣೀಯ. ವೃಕ್ಷಮಾತೆ ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗಕ್ಕೆ ಈ ನೋವನ್ನ ಭರಿಸುವ ಶಕ್ತಿ ದೇವರು ಕೊಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀನಿ. ಅವರ ಕಾರ್ಯ ಸದಾ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಉಳಿಯಲಿ ಅಂತ ಬರೆದಿದ್ದಾರೆ. ಇನ್ನು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ರಸ್ತೆ ಬದಿಯಲ್ಲಿ ಆಲದ ಸಸಿಗಳನ್ನ ನೆಟ್ಟು ಮರಗಳೇ ನನ್ನ ಮಕ್ಕಳು ಅಂತ ಘೋಷಿಸಿದ ವೃಕ್ಷಮಾತೆ, ನಮ್ಮ ಹೆಮ್ಮೆಯ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಸಾಲುಮರದ ತಿಮ್ಮಕ್ಕನವರ ನಿಧನದ ಸುದ್ದಿ ದುಃಖ ಆಗ್ತಾ ಇದೆ. ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಪರಿಸರ ಸೇವೆಯನ್ನ ಮಾದರಿಯಾಗಿಸಿಕೊಂಡು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಉಳಿಸಿ ಬೆಳೆಸುವ ಮೂಲಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಅಪೋಲೋ ಆಸ್ಪತ್ರೆಗೆ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಭೇಟಿಯನ್ನ ನೀಡಿ ಸಾಲುಮರದ ತಿಮ್ಮಕ್ಕನವರ ಅಂತಿಮ ದರ್ಶನವನ್ನು ಕೂಡ ಪಡೆದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು, ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕನವರ ಅಂತ್ಯಕ್ರಿಯೆಯನ್ನ ಸಕಲ ಸರ್ಕಾರಿ ಗೌರವದೊಂದಿಗೆ ನಡೆಸಿಕೊಡಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ತಿಮ್ಮಕ್ಕನವರ ಅಂತ್ಯಕ್ರಿಯೆಗೆ ಕುಟುಂಬದವರು ಈಗಾಗಲೇ ಎರಡು ಮೂರು ಸ್ಥಳಗಳನ್ನ ಗೊತ್ತು ಮಾಡಿದ್ದು ಅಂತ್ಯಕ್ರಿಯೆ ಮಾಡಬೇಕು ಅನ್ನುವಂತಹ ತರಾತುರಿಯಲ್ಲಿ ಇದ್ದಾರೆ. ಇನ್ನು ಮರಗಳನ್ನೇ ಮಕ್ಕಳು ಅಂತ ಪ್ರೀತಿಸಿದ ಸಾಲುಮರದ ತಿಮ್ಮಕ್ಕ ಪುತ್ರ ಉಮೇಶ್ ಅವರು ಕೂಡ ಮಾತಾಡಿದ್ದಾರೆ. ರಾಜ್ಯದ ಜನ ಅಜ್ಜಿಯನ್ನ ತುಂಬಾ ಪ್ರೀತಿಯಿಂದ ನೋಡಿದ್ದೀರಿ, ಅವರ ಹೇಳಿದ ದಾರಿಯಲ್ಲೇ ನಡೆದಿದ್ದೀರಿ. ಹುಲಿಕಲ್ನಲ್ಲಿ ಅವರ ಮರಗಳ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಬರ್ತಾ ಇದ್ದಾರೆ. ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕ್ ಸಮಾಧಿ ಸ್ಮಾರಕ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅಜ್ಜಿಯನ್ನ ಬೆಳೆಸಿದ ಎಲ್ರಿಗೂ ಅಂತಿಮ ದರ್ಶನ ಸಿಗುತ್ತೆ, ಸಿಗಬೇಕು. ಸರ್ಕಾರ ಎಲ್ಲಿ ಅಂತಿಮ ದರ್ಶನಕ್ಕೆ ಸ್ಥಳ ಹೇಳುತ್ತೆ, ನಾವು ಹಾಗೂ ವೈದ್ಯರು ಉತ್ತಮವಾಗಿ ಸಹಕಾರವನ್ನ ನೀಡ್ತೀವಿ. ಈಗ ಪಾರ್ಥಿವ ಶರೀರವನ್ನ ಬೇಲೂರಿಗೆ ತೆಗೆದುಕೊಂಡು ಹೋಗ್ತೀವಿ, ಬಳಿಕ ಮಾಗಡಿ ಬಳಿಯ ಹುಲಿಕಲ್ಗೆ ತೆಗೆದುಕೊಂಡು ಹೋಗ್ತೀವಿ ಅಂತ ಉಮೇಶ್ ಅವರು ತಿಳಿಸಿದ್ದಾರೆ. ಇನ್ನು ಸಾಲುಮರದ ತಿಮ್ಮಕ್ಕನವರಿಗೆ ಸಂದ ಪ್ರಶಸ್ತಿಗಳು. ರಾಷ್ಟ್ರೀಯ ಪೌರ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಲಭಿಸುತ್ತೆ. ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೇಳು, ವೀರಚಕ್ರ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೇಳು, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಇವರಿಂದ ಮಾನ್ಯತೆಯ ಪ್ರಮಾಣ ಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಬೆಂಗಳೂರು ಇವರಿಂದ ಶ್ಲಾಘನೀಯ ಪ್ರಮಾಣ ಪತ್ರ, ಕರ್ನಾಟಕದಲ್ಲಿ ಕಲ್ಪವಲ್ಲಿ ಪ್ರಶಸ್ತಿ ಎರಡ್ ಸಾವಿರದಲ್ಲಿ ಲಭಿಸುತ್ತೆ. ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ ಎರಡ್ ಸಾವಿರದ ಆರರಲ್ಲಿ ಲಭಿಸುತ್ತೆ. ಪಂಪಾವತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ಶ್ರೀಮಾತಾ ಪ್ರಶಸ್ತಿ, ಎಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಕರ್ನಾಟಕ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಸನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ವಿಶಾಲಾಕ್ಷಿ ಪ್ರಶಸ್ತಿ, ಎರಡ್ ಸಾವಿರದ ಹತ್ತನೇ ಸಾಲಿನ ಪ್ರತಿಷ್ಠಿತ ನಾಡೋಜ ಪ್ರಶಸ್ತಿ ಲಭಿಸಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಅವರಿಗೆ ಪದ್ಮಶ್ರೀ ಕೂಡ ಲಭಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೂಡ ಸಲ್ಲಿಸುತ್ತೆ. ಒಟ್ಟಾರೆಯಾಗಿ ಮಕ್ಕಳಿಲ್ಲದ ಕಾರಣಕ್ಕೆ ಸಸಿಗಳನ್ನೇ ಮಕ್ಕಳಂತೆ ಬೆಳೆಸಿ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಸಾಲುಮರದ ತಿಮ್ಮಕ್ಕನವರು ಕರ್ನಾಟಕದಾದ್ಯಂತ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನ ಬೆಳೆಸಿದ್ದಾರೆ. ಅವರ ಈ ಅಪೂರ್ವ ಸೇವೆಗೆ ಅಂತಾರಾಷ್ಟ್ರೀಯ ಗೌರವಗಳು ಕೂಡ ಸಂದಿವೆ. ತಿಮ್ಮಕ್ಕನವರು ಮಾಗಡಿ ತಾಲೂಕಿನ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದಕ್ಕೂ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನ ನೆಟ್ಟು ಬೆಳೆಸುವ ಮೂಲಕ ಪರಿಸರ ಪ್ರೇಮವನ್ನ ಮೆರೆದಿದ್ದಾರೆ. ಅಕ್ಷರಸ್ಥರಲ್ಲದಿದ್ರೂ ಪರಿಸರ ಸಂರಕ್ಷಣೆಯಲ್ಲಿ ಅವರು ಮಾಡಿದ ಸಾಧನೆ ಎಲ್ಲರಿಗೂ ಕೂಡ ಮಾದರಿಯಾಗಿದೆ. ಮರಗಳನ್ನ ತಮ್ಮ ಮಕ್ಕಳಂತೆ ನೋಡಿಕೊಂಡು ಅವುಗಳ ಬೆಳವಣಿಗೆಗೆ ಶ್ರಮಿಸಿದಂತಹ ವೃಕ್ಷಮಾತೆ ಇನ್ನಿಲ್ಲದೆ ಇರುವುದು ಬಹಳ ನೋವನ್ನ ಉಂಟು ಮಾಡಿದೆ.